ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ತರಗತಿ ನಾಲ್ಕನೇ ತರಗತಿ, ವಿಷಯ ಕನ್ನಡ. ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡೋಣ. ರೋಮನ್ ಸಂಖ್ಯೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, ಹೋರಾಡು ಕನ್ನಡಕ್ಕೆ ರನ್ನ ಡ್ಯಾಶ್. ಉತ್ತರ ಕಲಿಯಾಗಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಡ್ಯಾಶ್ ಪ್ರದೇಶಗಳಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಉತ್ತರ ಆಪ್ಷನ್ ಅ ಮಲೆನಾಡು ಪ್ರದೇಶಗಳಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಡ್ಯಾಶ್. ಉತ್ತರ ಚಂದ್ರಮತಿ. ನೆಕ್ಸ್ಟ್ ರೋಮನ್ ಸಂಖ್ಯೆ ಎರಡು, ಸೂಚನೆಯಂತೆ ಉತ್ತರಿಸಿ, ವಿರುದ್ಧಾರ್ಥಕ ಪದ ಬರೆಯಿರಿ. ಭಯ, ಅಭಯ. ಐದನೇ ಪ್ರಶ್ನೆ, ಸಮಾನಾರ್ಥಕ ಪದ ಬರೆಯಿರಿ. ಬಾನು. ಉತ್ತರ ಬಾನು ಅಂತಂದರೆ ಇಲ್ಲಿ ಚಂದ್ರ ಕೊಟ್ಟಿದ್ದಾರೆ, ಆಕಾಶ ಆಗಬೇಕು. ಬಾನು ಅಂತಂದರೆ ಸರಿಯಾದ ಉತ್ತರ ಆಕಾಶ. ಆರನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಕಡಲು, ಸಮುದ್ರ, ಸಾಗರ, ಮೋಡ. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಮೋಡ ಸರಿಯಾದ ಉತ್ತರ. ನೆಕ್ಸ್ಟ್ ರೋಮನ್ ಸಂಖ್ಯೆ ಮೂರು, ಪದ್ಯವನ್ನು ಪೂರ್ಣಗೊಳಿಸಿರಿ. ಏಳನೇ ಪ್ರಶ್ನೆ, ಬಿಸಿಲ ಜಳಕ್ಕೆ ಕಡಲ ನೀರು ಡ್ಯಾಶ್ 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 ಬಂದಿತು. ಉತ್ತರ ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ರೋಮನ್ ಸಂಖ್ಯೆ ನಾಲ್ಕು, ಕೊಟ್ಟಿರುವ ಪದ ವಾಕ್ಯ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಎಂಟನೇ ಪ್ರಶ್ನೆ, ಪಲಾಯನ. ಪಲಾಯನ ಪದದ ಸ್ವಂತ ವಾಕ್ಯ. ಆನಂತರ ಒಂಬತ್ತನೇದು ಸಮಾಚಾರ. ಉತ್ತರ ನೋಡೋದಾದರೆ, ನಾನು ರಸ್ತೆಯಲ್ಲಿ ಬರುವಾಗ ಹಾವನ್ನು ಕಂಡು ಆ ಸ್ಥಳದಿಂದ ಪಲಾಯನ ಮಾಡಿದೆನು. ಪಲಾಯನ ಅನ್ನೋ ಪದ ಓಡಿ ಹೋಗುವ ಅನ್ನುವ ಅರ್ಥ ಕೊಡುತ್ತೆ. ಒಂಬತ್ತನೇ ಪ್ರಶ್ನೆ, ನಾನು ಉತ್ತೀರ್ಣನಾದ ಸಮಾಚಾರ ಕೇಳಿ ಸಂತೋಷವಾಯಿತು.
ಒಂಬತ್ತನೇ ರೋಮನ್ ಸಂಖ್ಯೆ ಐದು, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಹತ್ತನೇ ಪ್ರಶ್ನೆ, ಮಹಾಪ್ರಭು ಏಕೋ ನನ್ನ ದೇಹ ಆರೋಗ್ಯ ಸರಿ ಇಲ್ಲ. ಹತ್ತನೇ ಪ್ರಶ್ನೆಗೆ ಉತ್ತರ ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹೇಳಿದ ಮಾತಾಗಿದೆ. ಹನ್ನೊಂದನೇ ಪ್ರಶ್ನೆ, ನನ್ನ ಮಗಳಿಗೆ ಇಲಿರಾಯನೇ ತಕ್ಕ ವರ. ಉತ್ತರ, ತಂದೆ ಇಲಿಯು ತಾಯಿ ಇಲಿಗೆ ಹೇಳಿತು. ಹನ್ನೆರಡನೇ ಪ್ರಶ್ನೆ, ಬಾ ಕಂದ ಇಲ್ಲಿ ಕುಳಿತುಕೋ. ಉತ್ತರ, ಜೀಜಾಬಾಯಿಯು ಶಿವಾಜಿಗೆ ಹೇಳಿದ ಮಾತಾಗಿದೆ. ನೆಕ್ಸ್ಟ್ ರೋಮನ್ ಸಂಖ್ಯೆ ಆರು, ಒಂದೇ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹದಿಮೂರನೇ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ದುಡಿದು ಮಡಿಯಬೇಕು? ಉತ್ತರ, ಕನ್ನಡದ ಕಂದ ತಾಯಿ ನುಡಿಗೆ ದುಡಿದು ಮಡಿಯಬೇಕು. ಹದಿನಾಲ್ಕನೇ ಪ್ರಶ್ನೆ, ಇಲಿಗಳು ಮೊದಲು ಯಾರ ಬಳಿ ಹೋದವು? ಉತ್ತರ, ಇಲಿಗಳು ಮೊದಲು ಸೂರ್ಯನ ಬಳಿ ಹೋದವು. ಹದಿನೈದನೇ ಪ್ರಶ್ನೆ, ಅಜ್ಜಿಯ ತೋಟದಲ್ಲಿ ಬೆಳೆ ಬೆಲೆ ಬೆಳೆಯಲು ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಉತ್ತರ, ಅಜ್ಜಿಯ ತೋಟದಲ್ಲಿ ಬೆಳೆ ಬೆಳೆಯಲು ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. ಹದಿನಾರನೇ ಪ್ರಶ್ನೆ, ರಾಗಿ ಹೇಗೆ ಉದುರುತ್ತದೆ? ಉತ್ತರ, ರಾಗಿ ಜಲ್ಲ ಜಲ್ಲಾನೆ ಉದುರುತ್ತದೆ. ಹದಿನೇಳನೇ ಪ್ರಶ್ನೆ, ಮೋಡ ಮೇಲೇರಿದಾಗ ಏನಾಯಿತು? ಉತ್ತರ, ಮೋಡ ಮೇಲೇರಿದಾಗ ತಂಪು ತಗುಲಿತು. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಏಳು, ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಹದಿನೆಂಟನೇ ಪ್ರಶ್ನೆ, ಮಳೆಯಿಂದ ಆಗುವ ಅನುಕೂಲಗಳ ಬಗ್ಗೆ ಬರೆ.
ಉತ್ತರ: ಬೆಳೆ ಬೆಳೆಯಲು ಅನುಕೂಲವಾಗುತ್ತದೆ, ಕೆರೆಗಳು ಹೊಳೆಗಳು ತುಂಬುತ್ತವೆ, ನಮಗೆ ಕುಡಿಯುವ ನೀರು ಲಭ್ಯವಾಗುತ್ತದೆ, ಮಳೆ ಕೊಯ್ಲು ಅನುಸರಿಸಬಹುದು. ಹತ್ತೊಂಬತ್ತನೇ ಪ್ರಶ್ನೆ, ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವ ಪ್ರಾಣಿಗಳು ಯಾವುವು? ಉತ್ತರ: ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವ ಪ್ರಾಣಿಗಳೆಂದರೆ ಹಾವು, ಕಪ್ಪೆ, ಕೀಟ, ಮೊಲ, ಹಂದಿ, ಮುಂಗುಸಿ ಮುಂತಾದವುಗಳು. ಇಪ್ಪತ್ತನೇ ಪ್ರಶ್ನೆ, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉತ್ತರ: ಉಲ್ಲಾಸನಿಗೆ ದಸರೆ ಮೆರವಣಿಗೆಯಲ್ಲಿನ ಸ್ತಬ್ಧಚಿತ್ರಗಳು, ಕಲಾತಂಡಗಳ ಪ್ರದರ್ಶನ, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು. ಇಪ್ಪತ್ತೊಂದನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನನ್ನು ಏಕೆ ಸನ್ಮಾನಿಸಲಾಯಿತು? ಉತ್ತರ: ತೆನಾಲಿ ರಾಮಕೃಷ್ಣನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ವಾದ ಮಾಡಲು ಬಂದಿದ್ದ ವಿದ್ಯಾಸಾಗರ ಪಂಡಿತನನ್ನು ಸೋಲಿಸಿ ಆ ಸ್ಥಾನದ ಗೌರವ ಮರ್ಯಾದೆಗಳನ್ನು ಹೆಚ್ಚಿಸಿದ್ದಕ್ಕಾಗಿ ಕೃಷ್ಣದೇವರಾಯನು ತೆನಾಲಿ ರಾಮಕೃಷ್ಣನನ್ನು ಸನ್ಮಾನಿಸಿದನು. ಇಪ್ಪತ್ತೆರಡನೇ ಪ್ರಶ್ನೆ, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಉತ್ತರ: ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿಯಲ್ಲಿ, ಕುಕ್ಕೆಯಲ್ಲಿ, ರಾಗಿ ಬೆಳೆಯಲ್ಲಿ ಮತ್ತೆ ರಾತ್ರಿಯಲ್ಲಿ ತೆಗೆದುಕೊಂಡು ಬರುತ್ತೇನೆಂದು ಸಮಾಧಾನ ಮಾಡಿದಳು. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಎಂಟು, ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ನಿನ್ನ ಹುಟ್ಟುಹಬ್ಬ ಆಚರಿಸಿದ ಬಗ್ಗೆ ನಿನ್ನ ಗೆಳೆಯ ಅಥವಾ ಗೆಳತಿಗೆ ಪತ್ರವನ್ನು ಬರೆಯಿರಿ. ಉತ್ತರ: ದಿನಾಂಕವನ್ನು ಹಾಕಿ, ಆನಂತರ ಸ್ಥಳವನ್ನು ಹಾಕಿ, ಪ್ರಿಯ ಗೆಳತಿ ಅವರ ಹೆಸರನ್ನು ಬರೀರಿ. ನಮಸ್ಕಾರ, ನೀನು ಚೆನ್ನಾಗಿದ್ದೀಯ ಎಂದು ಭಾವಿಸಿದೆ ಭಾವಿಸುತ್ತೇನೆ. ಇತ್ತೀಚೆಗೆ ನನ್ನ ಹುಟ್ಟುಹಬ್ಬವನ್ನು ನನ್ನ ಮನೆಯಲ್ಲಿ ಆಚರಿಸಲಾಯಿತು. ನನ್ನ ಸ್ನೇಹಿತರು ಮತ್ತು ಬಂಧುಗಳು ಎಲ್ಲರೂ ಬಂದಿದ್ದರು. ನನಗೆ ಚೆನ್ನಾದ ಉಡುಗೊರೆಗಳನ್ನು ಕೊಟ್ಟರು. ಅಮ್ಮನ ರುಚಿಯಾದ ತಿನಿಸುಗಳನ್ನು ಮಾಡಿದ್ದರು. ನಾನು ಕೇಕ್ ಕತ್ತರಿಸಿ ಎಲ್ಲರ ಜೊತೆ ಸಂತೋಷವಾಗಿ ಹಂಚಿಕೊಂಡೆ. ನೀನು ಬಂದಿದ್ದರೆ ನನಗೆ ಇನ್ನೂ ಹೆಚ್ಚು ಸಂತೋಷವಾಗುತ್ತಿತ್ತು. ಮುಂದಿನ ಸಲ ತಪ್ಪದೇ ಬರಬೇಕು. ಕೆಳಗಡೆ ನಿನ್ನ ಗೆಳತಿ ಅಂತ ಹೇಳಿ ಸೈನ್ ಮಾಡಬೇಕಾಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಶಿವಾಜಿಯು ತಾಯಿಯಿಂದ ಕಲಿತ ಮೌಲ್ಯಗಳಲ್ಲಿ ನಿನಗೆ ಇಷ್ಟವಾದ ಮೌಲ್ಯ ಯಾವುದು? ಅದನ್ನು ನಿನ್ನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳುವೆ?
ಉತ್ತರ: ಶಿವಾಜಿಯು ದ ತಾಯಿಯಿಂದ ಧೈರ್ಯ, ಸತ್ಯ, ನಿಷ್ಠೆ ಮತ್ತು ದೇಶಭಕ್ತಿ ಎಂಬ ಮೌಲ್ಯಗಳನ್ನು ಕಲಿತನು. ಅವುಗಳಲ್ಲಿ ನನಗೆ ಧೈರ್ಯ ಎಂಬ ಮೌಲ್ಯ ತುಂಬ ಇಷ್ಟ. ನಾನು ನನ್ನ ಜೀವನದಲ್ಲಿ ಧೈರ್ಯವನ್ನು ಅಳವಡಿಸಿಕೊಂಡು ಯಾವ ಕೆಲಸವನ್ನಾದರೂ ಆತ್ಮವಿಶ್ವಾಸದಿಂದ ಮಾಡುತ್ತೇನೆ. ಕಷ್ಟಗಳು ಬಂದರೂ ಹೆದರದೆ ಎದುರಿಸುತ್ತೇನೆ. ತಪ್ಪು ಮಾಡಿದವರ ಎದುರು ನಿಲ್ಲಲು ಧೈರ್ಯ ಹೊಂದುತ್ತೇನೆ. ಹೀಗೆ ಧೈರ್ಯದಿಂದ ಬದುಕುವುದರಿಂದ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದು. ಧನ್ಯವಾದಗಳು.